ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶುಭ ಸಮಾರಂಭದ ಅಧ್ಯಕ್ಷರೇ, ಅತಿಥಿಗಳೇ, ಊರಿನ ಗಣ್ಯರೇ, ಎರಡೂ ಶಾಲೆಗಳ ಮುಖ್ಯೋಪಾಧ್ಯಾಯರೇ, ನನ್ನ ಸಹೋದ್ಯೋಗಿ ಮಿತ್ರರುಗಳೇ, ಊರಿನ ಗ್ರಾಮಸ್ಥರೇ, ಪೋಷಕರೇ ಹಾಗೂ ಎರಡೂ ಶಾಲೆಯ ಮುದ್ದಿನ ಮಕ್ಕಳೇ, ಇವತ್ತು ಮಳೆರಾಯನು ಕೂಡ ನಮ್ಮ ಕರೆಗೆ ಹೋಗೊಟ್ಟು ಸ್ವಲ್ಪ ವಿಳಂಬ ಮಾಡಿರೋದ್ರಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಾವೆಲ್ಲರೂ ನೋಡ್ತಾ ಇರೋದಕ್ಕೆ ಸಾಧ್ಯ ಆಗಿದೆ. ನಿನ್ನೆಯ ಪರಿಸ್ಥಿತಿಯನ್ನು ನೋಡಿದ್ರೆ ನಾವ್ ಈ ಕಾರ್ಯಕ್ರಮವನ್ನು ಮಾಡ್ತಾವೋ ಇಲ್ವೋ ಅಂತಕ್ಕಂಥ ಅನುಮಾನ ಇತ್ತು. ಆದ್ರೆ ಪ್ರಕೃತಿನೂ ಕೂಡ ಈ ಮುದ್ದು ಮಕ್ಕಳ ಒಂದು ಕರೆಗೆ ಹೋಗೊಟ್ಟು ತಾನೂ ಕೂಡ ಸ್ವಲ್ಪ ಶಾಂತವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿಕೊಡೋದಕ್ಕೆ ಅನುವು ಮಾಡಿಕೊಟ್ಟಿದೆ. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ ಅಂತಕ್ಕಂಥದ್ದು ಕೇವಲ ಬಾಯಿ ಮಾತಿನಲ್ಲಿ ಹೇಳ್ತಕ್ಕಂಥದ್ದಲ್ಲ. ಯಾಕಂದ್ರೆ ಶತಶತಮಾನಗಳಿಂದ ನಾವು ಅನುಭವಿಸಿದಂತಹ ನೋವುಗಳನ್ನ, ಅವಮಾನಗಳನ್ನ, ಹಿಂಸೆಗಳನ್ನ ಎಲ್ಲವನ್ನು ಮೆಟ್ಟಿ ನಿಂತಿರ್ತಕ್ಕಂಥ ಒಂದು ಸುದಿನ ಇದು. ನನ್ನ ದೇಶ ಎಷ್ಟು ಮಹತ್ವದ್ದು ಅಂತ ಹೇಳ್ಬೇಕಂತಂದ್ರೆ, ಸರ್ವೇ ಜನೋ ಸುಖಿನೋ ಭವಂತು ಎಂಬತಕ್ಕಂಥ ಒಂದು ಘೋಷವಾಕ್ಯವನ್ನ ಚಾಚೂ ತಪ್ಪದೆ ಅನುಸರಿಸ್ತಾ ಇರ್ತಕ್ಕಂಥ ದೇಶ ಅಂತಂದ್ರೆ ಅದು ನನ್ನ ಹೆಮ್ಮೆಯ ಭಾರತ ದೇಶ. ನಾವೆಲ್ಲರೂ ಇಲ್ಲಿ ಭಾರತೀಯರಾಗಿ ಹುಟ್ಟಿರೋದಕ್ಕೆ ತುಂಬಾ ಹೆಮ್ಮೆಯನ್ನ ಪಡಬೇಕು. ಯಾಕೆಂದ್ರೆ ತನಗೆ ನೋವನ್ನು ಕೊಟ್ಟವರಿಗೂ ಕೂಡ ಆಶ್ರಯವನ್ನ ನೀಡಿರ್ತಕ್ಕಂಥ, ಸಮಾನ ಮನೋಭಾವವನ್ನ ಎಲ್ಲರಲ್ಲೂ ಬಿತ್ತಿರ್ತಕ್ಕಂಥ ಮಹಾನ್ ದೇಶ ನನ್ನ ಭಾರತ ದೇಶ. ಸುಮಾರು ಮುನ್ನೂರ ಮೂವತ್ನಾಲ್ಕು ವರ್ಷಗಳವರೆಗೆ, ಸಾವಿರದ ಆರುನೂರ ಹದಿಮೂರರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ನಮ್ಮ ದೇಶವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ನಮಗೆ ಕೊಡಬಾರದಂತ ಹಿಂಸೆಯನ್ನ ಕೊಟ್ಟಿರ್ತಕ್ಕಂತಹ ಬ್ರಿಟಿಷರಿಗೂ ಕೂಡ ನಾವು ಅತಿಥಿ ದೇವೋ ಭವ ಎಂಬತಕ್ಕಂಥ ರೀತಿಯಲ್ಲಿ ಅವರಿಗೂ ಅನ್ನ ಆಶ್ರಯಗಳನ್ನ ಕೊಟ್ಟಿರ್ತಕ್ಕಂಥ ದೇಶ ಯಾವ್ದಾದ್ರೂ ಪ್ರಪಂಚದಲ್ಲಿದ್ರೆ ಅದು ನನ್ನ ದೇಶ ಭಾರತ ದೇಶ. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತಂದ್ರೆ, ನಮಗೆ ನೋವನ್ನು ಕೊಟ್ಟವ್ರಿಗೂ ಕೂಡ ನಾವು ನೆರಳನ್ನ ಕೊಟ್ಟಿದ್ದೀವಿ, ಹಸಿದು ಬಂದವರಿಗೆ ಅನ್ನವನ್ನು ಇಟ್ಟಿದ್ದೀವಿ, ಆಶ್ರಯ ಕೇಳ್ಕೊಂಡು ಬಂದವರಿಗೆ ಆಶ್ರಯವನ್ನು ನೀಡಿದ್ದೀವಿ. ಅಂದ್ರೆ ವಿಶ್ವ ಮಾನವ ಸಂದೇಶವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರಿತೀವಿ ನಾವು ಇದನ್ನು. ಇಲ್ಲಿ ಒಂದೇ ಮತ, ಒಂದೇ ಧರ್ಮ, ಒಂದೇ ಭಾಷೆಯ ಜನರಿಲ್ಲ. ಸಾವಿರಾರು ಭಾಷೆಗಳಿದಾವೆ, ನೂರಾರು ಸಂಸ್ಕಾರಗಳಿದಾವೆ, ಆಚರಣೆಗಳಿದಾವೆ, ಸಂಸ್ಕೃತಿಗಳಿದಾವೆ, ಸಂಪ್ರದಾಯಗಳಿದಾವೆ, ಹತ್ತಾರು ಧರ್ಮಗಳಿದಾವೆ. ಇಷ್ಟೆಲ್ಲ ಇದ್ರೂ ನೀವ್ ಯಾರು ಅಂತ ನಮ್ಮನ್ನ ಯಾರಾದ್ರೂ ಕೇಳಿದ್ರೆ ನಾವು ಹೆಮ್ಮೆಯಿಂದ ಹೇಳೋದೇ ನಾನು ಭಾರತೀಯ ಅಂತ ಹೇಳಿ. ಅಂದ್ರೆ ಇಷ್ಟೂ ಧರ್ಮ, ಇಷ್ಟೂ ಭಾಷೆ, ಇಷ್ಟೂ ಸಂಸ್ಕೃತಿ, ಉಡುಗೆ ತೊಡಿಗೆ, ಊಟ ಉಪಚಾರ, ಇಷ್ಟೆಲ್ಲ ವೈವಿಧ್ಯತೆ ಇದ್ರೂ ಕೂಡ ನಮ್ಮನ್ನೆಲ್ಲ ಒಂದುಗೂಡಿಸಿರೋದು ಅಂದ್ರೆ ನಾವಿವತ್ತು ಬೆಳಿಗ್ಗೆ ಆರಿಸಿರ್ತಕ್ಕಂಥ ಈ ತ್ರಿವರ್ಣ ಧ್ವಜ, ಕೇಸರಿ, ಬಿಳಿ, ಹಸಿರು ಮತ್ತು ನೀಲಿಯ ಚಕ್ರ. ಕೇಸರಿ ತ್ಯಾಗದ ಸಂಕೇತ ಆದ್ರೆ ಬಿಳಿ ಶಾಂತಿಯ ಸಂಕೇತ, ಇನ್ನು ಹಸಿರು ಸಮೃದ್ಧದ ಸಂಕೇತ, ನೀಲಿ ಮೂರು ಕಡೆ ಸುತ್ತುವರೆದಿರ್ತಕ್ಕಂಥ ಸಮುದ್ರವನ್ನ ಸೂಚಿಸಿದ್ರೆ ಚಕ್ರ ನಮ್ಮ ದೇಶದ ಪ್ರಗತಿಯನ್ನ ಸೂಚಿಸುತ್ತೆ. ಇಂಥ ತ್ರಿವರ್ಣ ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಒಂದಾಗಿ ನಾನು ಭಾರತೀಯ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ದಿನ ಯಾವ್ದಾದ್ರೂ ಇದ್ರೆ ಅದು ನಮ್ಮ ರಾಷ್ಟ್ರೀಯ ಹಬ್ಬಗಳು ಮಾತ್ರ. ಇದು ಮನೆ ಮನೆಗಳ ಹಬ್ಬ ಆಗ್ಬೇಕು. ದುರದೃಷ್ಟವಶಾತ್ ಇದು ಬರೀ ಸರ್ಕಾರಿ ಕಚೇರಿಗಳಿಗೆ ಮಾತ್ರ ಸೀಮಿತ ಆಗಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲ ಮುಂದೆ ಭಾರತದ ಭವಿಷ್ಯದ ಪ್ರಜೆಗಳಾಗಿರೋದ್ರಿಂದ ನಿಮ್ಮ ಮನೆ ಮನಗಳಲ್ಲೂ ಕೂಡ ಈ ಹಬ್ಬವನ್ನ ಮನೆ ಹಬ್ಬದ ರೀತಿಯಲ್ಲಿ ಎಲ್ಲರೂ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಬರಬೇಕು. ಭಾರತ ಅನೇಕ ಸಂತರುಗಳು, ಪುಣ್ಯ ವ್ಯಕ್ತಿಗಳು ಜನಿಸಿರ್ತಕ್ಕಂಥ ನಾಡು. ಬುದ್ಧ ಮಹಾವೀರ್ನಿಂದ ಹಿಡಿದು ಜ್ಯೋತಿಬಾ ಫುಲೆ ಇರಬಹುದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ನೀಡಿರ್ತಕ್ಕಂಥ ಮಹಾನ್ ಮಾನವತಾವಾದಿ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಇರ್ಬೋದು. ನಾವು ನೀವೆಲ್ಲರೂ ಎತ್ತಿ ಕೊಂಡಾಡ್ತಕ್ಕಂಥ ದೇಶದ ಘನತೆಯನ್ನ ಬೇರೆ ದೇಶಗಳಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರವರಾಗಿರ್ಬೋದು. ಇನ್ನು ಇಡೀ ಪ್ರಪಂಚನೇ ತಲೆಬಾಗಿ ನಮಿಸ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂಥ ಮಹಾನ್ ಚೇತನಗಳು ಉದಯವಾಗಿರ್ತಕ್ಕಂಥ ನಾಡು ನಮ್ಮದು. ಇನ್ನು ಹನ್ನೆರಡನೇ ಶತಮಾನದಲ್ಲಿ ಭಾರತಕ್ಕೆ ಇನ್ನು ಯುರೋಪಿಯನ್ನರು ಬಂದಿಲ್ಲದೆ ಇರ್ತಕ್ಕಂಥ ವೇಳೆಯಲ್ಲಿನೇ ನಮ್ಮ ದೇಶದ ಸಮಾಜಕ್ಕೆ ಪ್ರಜಾಪ್ರಭುತ್ವದ ಮೌಲ್ಯವನ್ನ ಹಾಕಿ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿ ಗಂಡು ಹೆಣ್ಣು ಎಲ್ಲರಿಗೂ ಕೂಡ ಶಿಕ್ಷಣವನ್ನು ನೀಡಿ ಪ್ರತಿಯೊಬ್ಬರನ್ನೂ ಕೂಡ ಸಮಾನರು ಅಂತೇಳಿ ಘೋಷಣೆ ಮಾಡಿರ್ತಕ್ಕಂಥ ಮಾನವತಾವಾದಿ ಬಸವಣ್ಣನವರು ಜನಿಸಿರ್ತಕ್ಕಂಥ ನಾಡು ನಮ್ಮ. ನಾವೆಲ್ಲರೂ ಇಂಥ ಮಹಾನ್ ವ್ಯಕ್ತಿಗಳ ಜೀವನ ಶೈಲಿಯನ್ನ, ಜೀವನ ಚರಿತ್ರೆಯನ್ನ ಕಡ್ಡಾಯವಾಗಿ ಓದಿ ತಿಳ್ಕೊಳ್ಳೇಬೇಕು. ಅವರೆಲ್ಲ ನೀಡಿರ್ತಕ್ಕಂಥ ಸೇವೆ ನಾವು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯ. ಇವತ್ತು ನಾವು ನೀವು ಎಲ್ಲರೂ ನಿರ್ಭೀತಿಯಿಂದ ಜೀವನವನ್ನ ಮಾಡ್ತಾ ಇದ್ದೀವಿ. ಒಂದು ಸಮಾನತೆಯ ನೆರಳಿನಲ್ಲಿ ನಾವೆಲ್ಲರೂ ಸಮಜೀವನವನ್ನ, ಸಮಬಾಳನ್ನ ಸರ್ವರೂ ಅನುಭವಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣನೇ ಈ ಎಲ್ಲಾ ಮಹಾನ್ ವ್ಯಕ್ತಿಗಳು ನಮಗೆ ಬಿಟ್ಕೊಟ್ಟು ಹೋಗಿರ್ತಕ್ಕಂಥ ತ್ಯಾಗ ಬಲಿದಾನ.
ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಹತ್ತಿರ್ತಕ್ಕಂಥ ಭಾರತೀಯರ ಕಿಡಿ ತೊಂಬತ್ತು ವರ್ಷಗಳವರೆಗೆ ನಿರಂತರವಾಗಿ ಉರಿಯುವಂತ ರೀತಿಯಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿದ್ರು. ಸಾವಿರದ ಎಂಟುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಕೂಡ, ನಿಮ್ಮ ವಯಸ್ಸಿನ ಮಕ್ಕಳು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಪ್ರಾಣವನ್ನೇ ದೇಶಕ್ಕೋಸ್ಕರ ಅರ್ಪಣೆಯನ್ನು ಮಾಡಿದ್ದಾರೆ. ಅಂತವ್ರ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ನಾನು ಮಕ್ಕಳಿಗೆ ಪಾಠ ಮಾಡೋ ಬಹಳಷ್ಟು ಸರಿ ಹೇಳ್ತಾ ಇರ್ತಾನೆ, ನಾವು ನೀವು ಹೆಸರೇ ಕೇಳಿರಲ್ಲ, ಅಂತ ವ್ಯಕ್ತಿಗಳು ಕೂಡ ನಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಖುದಿರಾಮ್ ಬೋಸ್ ಎಂಬತಕ್ಕಂಥ ಒಬ್ಬ ವಿದ್ಯಾರ್ಥಿ ಕೇವಲ ಹದಿನೈದೂವರೆ ಹದಿನಾರು ವರ್ಷದ ಬಾಲಕ ಬ್ರಿಟಿಷರ ಗುಂಡೇಟಿಗೆ ಎದೆಯನ್ನು ಕೊಟ್ಟು ದೇಶಕ್ಕೋಸ್ಕರ ಪ್ರಾಣ ಕೊಡ್ತಾನೆ. ಭಗತ್ ಸಿಂಗ್ ತಾನೇ ಮುಂದೆ ನಿಂತ್ಕೊಂಡ್ಬಂದು ನೇಣುಗಂಬಕ್ಕೆ ಒಡ್ಡಿ ತನ್ನ ಶಿರಸ್ಸನ್ನ ನೇಣುಗಂಬಕ್ಕೆ ಕೊಡ್ತಾನೆ. ಸುಖದೇವ್ ಇರ್ಬೋದು, ರಾಜ್ಗುರು ಇರ್ಬೋದು, ಚಂದ್ರಶೇಖರ್ ಆಜಾದ್ ಎಂಬತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರ ಬ್ರಿಟಿಷರಿಗೆ ನಾನೆಂದೂ ಶರಣಾಗಲ್ಲ ಅಂತ ಹೇಳಿ ತನ್ನ ಪಿಸ್ತೂಲಲ್ಲಿರ್ತಕ್ಕಂಥ ಕೊನೆಯ ಗುಂಡನ್ನ ತಾನೇ ಹಣೆಗೆ ಇಟ್ಕೊಂಡು ಹೊಡ್ಕೊಂಡು ಸಾಯ್ತಾನೆ. ಎಷ್ಟು ದೇಶಭಕ್ತಿ ಇರಬೇಕು. ಅವರಿಗೆಲ್ಲ ಹೋಲಿಸ್ಕೊಂಡ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯಗಳೆಲ್ಲ ಬಹಳ ಸಣ್ಣವು ಅಂತ ಅನ್ಸುತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ದೇಶಕ್ಕೋಸ್ಕರ ಕೊಡುಗೆಯನ್ನು ಕೊಡ್ಬೇಕು ಅಂದ್ರೆ ನಾವು ಸೈನಿಕರೇ ಆಗ್ಬೇಕಾಗಿಲ್ಲ, ನಾವು ಮಹಾನ್ ವ್ಯಕ್ತಿಗಳೇ ಆಗ್ಬೇಕಾಗಿಲ್ಲ, ರಾಜಕೀಯ ವ್ಯಕ್ತಿಗಳೇ ಆಗ್ಬೇಕಾಗಿಲ್ಲ. ನಮಗೆ ದೊರೆತಿರ್ತಕ್ಕಂಥ ಕೆಲಸವನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ನಾವು ಮಾಡಿದ್ದೇ ಆದ್ರೆ ಅದು ಕೂಡ ಒಂದು ದೇಶ ಸೇವೆ. ಇದನ್ನ ತಿಳ್ಕೋಬೇಕು ನಾವೆಲ್ಲರೂ. ಪ್ರಾಮಾಣಿಕವಾಗಿರ್ತಕ್ಕಂಥ ಸೇವೆಯನ್ನ ನಾವು ಸಲ್ಲಿಸಬೇಕು. ನಮ್ಮ ದೇಶಕ್ಕೆ ತೊಂದರೆ ಕೊಡ್ತಕ್ಕಂಥ ಅನೇಕ ಸಮಸ್ಯೆಗಳಿದಾವೆ. ಕೋಮುವಾದ ಇದೆ, ಪ್ರಾದೇಶಿಕವಾದ ಇದೆ, ಭ್ರಷ್ಟಾಚಾರ ಇದೆ, ಕಳ್ಳ ಸಾಗಾಣಿಕೆ ಇದೆ, ಲಾಭಕೋರ್ತನ ಇದೆ, ಸ್ತ್ರೀ ಅಸಮಾನತೆ ಇದೆ, ಸ್ತ್ರೀ ಶಿಕ್ಷಣಕ್ಕೆ ಅಡ್ಡಿ ಉಂಟಾಗ್ತಾ ಇದೆ. ಇಂಥವುಗಳನ್ನೆಲ್ಲವನ್ನೂ ನಾವು ತೊಡೆದಾಕಿ ನಮ್ಮ ಪಾಲಿಗೆ ಬಂದಿರತಕ್ಕಂಥ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದ್ದೇ ಆದ್ರೆ ಅದು ದೇಶಕ್ಕೆ ಕೊಡ್ತಕ್ಕಂಥ ಒಂದು ಗೌರವ. ಮಹಾತ್ಮ ಗಾಂಧೀಜಿಯವರು ಒಂದ್ಸರಿ ಹೇಳ್ತಾರೆ, ನನಗೆ ಕಸ ಗುಡಿಸುವಂತ ಒಂದು ಕೆಲಸ ಸಿಕ್ಕರೆ ಈ ಜಗತ್ನಲ್ಲಿನೇ ಯಾರೂ ಕೂಡ ಅಷ್ಟು ನೀಟಾಗಿ ಕಸ ಗುಡಿಸಬಾರ್ದು, ಆ ರೀತಿಯಾಗಿ ನನ್ನ ಕರ್ತವ್ಯವನ್ನ ನಾನು ಮಾಡ್ತೀನಿ. ಅಂದ್ರೆ ಯಾವ ಕೆಲಸನೂ ಕೂಡ ಶ್ರೇಷ್ಠನೂ ಅಲ್ಲ, ಕನಿಷ್ಠನೂ ಅಲ್ಲ, ಎಲ್ಲವೂ ಅವುಗಳದೇ ಆಗಿರ್ತಕ್ಕಂಥ ಮಹತ್ವವನ್ನು ಹೊಂದಿರ್ತವೆ. ಇಲ್ಲಿ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ವಿ, ಇವರು ಹೆಚ್ಚು ಅಂಕಗಳನ್ನ ಗಳಿಸಿದ್ರು ಅಂತೇಳಿ ಮಾಡಿದ್ವಿ. ಹಂಗಂತೇಳಿ ಅವ್ರು ಅಷ್ಟೇ ಗ್ರೇಟ್ ಅಂತ ಅಲ್ಲ. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನ ರೂಢಿಸಿಕೊಂಡು ಕಂಡವರ ಕಷ್ಟಕ್ಕೆ ನೆರವಾಗಿ, ಆಪತ್ತಿನಲ್ಲಿದ್ದಂತವ್ರಿಗೆ ಸಹಾಯ ಮಾಡಿ, ಕೈಲಾಗಿರ್ತಕ್ಕಂಥ ಸಮಾಜ ಸೇವೆಯನ್ನು ಯಾರು ಮಾಡ್ತಾರೋ ಅವರೆಲ್ಲ ನಿಜವಾಗಿರ್ತಕ್ಕಂಥ ದೇಶಭಕ್ತರು. ಭಾರತ ಅನ್ನೋದು ಒಬ್ಬರು ವ್ಯಕ್ತಿಯಿಂದ ಅಲ್ಲ, ಎಲ್ಲಾ ವ್ಯಕ್ತಿಗಳು ಸೇರೇ ನಮ್ಮ ಭಾರತ ಆಗಿರೋದು. ಇಂಥ ಭಾರತ ಇಡೀ ಪ್ರಪಂಚದಲ್ಲಿನೇ ವಿಶಿಷ್ಟವಾದ ಸ್ಥಾನವನ್ನು ಪಡೆದಿದೆ. ಇವತ್ತು ನಾವು ಬಾಹ್ಯಾಕಾಶದಲ್ಲೂ ಕೂಡ ಅಪಾರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದೀವಿ.
ಚಂದ್ರಯಾನವನ್ನ ಯಶಸ್ವಿಯಾಗಿ ಮುಗಿಸಿದ್ದೇವೆ. ಅದೇ ರೀತಿಯಾಗಿ ತಂತ್ರಜ್ಞಾನದಲ್ಲಿ, ಕ್ರೀಡೆಯಲ್ಲಿ, ಸಾಹಿತ್ಯದಲ್ಲಿ, ಸಂಗೀತದಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನಾವು ಅಪಾರವಾಗಿರ್ತಕ್ಕಂಥ ಸಾಧನೆಗಳನ್ನ ಮಾಡಿದ್ದೇವೆ. ಇವತ್ತಿನ ದಿನ ಎಲ್ಲ ವಿದ್ಯಾರ್ಥಿಗಳು ವೇಷಭೂಷಣಗಳನ್ನ ಮಾಡ್ಕೊಂಡಿದ್ದಾರೆ. ಮಹಾನ್ ನಾಯಕರುಗಳ ವೇಷಭೂಷಣಗಳನ್ನ ಹಾಕೊಂಡು ಬಂದಾರೆ. ಅವ್ರನ್ನ ನೋಡಿದ್ರೆ ಮುಂದೆ ಅವರು ಭವಿಷ್ಯದಲ್ಲೂ ಕೂಡ ಅಂತ ವ್ಯಕ್ತಿಗಳ ಜೀವನವನ್ನ ಆದರ್ಶವಾಗಿ ಇಟ್ಕೋಬೇಕು. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದೀರಾ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ, ಮಕ್ಕಳಿಂದ ಭಾಷಣಗಳಿದಾವೆ. ಎಲ್ಲರೂ ಕೂಡ ದೇಶಕ್ಕೋಸ್ಕರ ದುಡಿಯೋಣ, ದೇಶದ ಪ್ರಗತಿಗೋಸ್ಕರ ದುಡಿಯೋಣ. ದೇಶ ಮೊದಲು. ನಮ್ ದೇಶದ ಸಂವಿಧಾನ ಎಲ್ಲದಕ್ಕಿಂತ ದೊಡ್ಡದು. ನಾವೆಲ್ಲ ಒಂದೇ ಧರ್ಮ, ಭಾರತೀಯ ಧರ್ಮ, ನಮ್ಮ ಧರ್ಮ ಗ್ರಂಥ ಸಂವಿಧಾನ ಅನ್ನೋ ರೀತಿಯಲ್ಲಿ ಸಂವಿಧಾನದ ಆಶಯದಡಿಯಲ್ಲಿ ನಾವೆಲ್ಲರೂ ಬದುಕೋದ್ರ ಮುಖಾಂತರವಾಗಿ ಸರ್ವ ಸಮಾನತೆಯಿಂದ ಜಾತೀಯತೆ, ಅಸ್ಪೃಶ್ಯತೆ ಅಂತಕ್ಕಂಥ ಮೂಢನಂಬಿಕೆಗಳನ್ನ ತೊಡೆದಾಕಿ ನಾವೆಲ್ಲರೂ ಸರ್ವರೂ ಕೂಡ ಸಮಭಾಗಿಗಳಾಗಿ ದುಡಿದಾಗ ಮಾತ್ರ ಈ ದೇಶ ಪ್ರಗತಿಯನ್ನು ಹೊಂದುತ್ತೆ ಅಂತೇಳಿ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಈ ನನ್ನ ಎರಡು ಮಾತು ಅನಿಸಿಕೆಗಳನ್ನ ಹೇಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.